ಒಂದು ವ್ಯಂಗ್ಯವನ್ನ, ಹಾಸ್ಯವನ್ನ ಧ್ವನಿಪೂರ್ಣವಾಗಿ ಕೊಟ್ಟಂತಹ ನನ್ನ ಪ್ರಕಾರ ನಾನು ಬರೆದಿದ್ದೀನಿ. ಅದ್ಯಾರೋ ಮೂರ್ಖ ಒಬ್ಬ ರಿಯಾಕ್ಷನ್ ಮಾಡಿದ್ದಾನೆ, ಅಡಿಗರ ಬಗ್ಗೆ ನಿನಗೇನು ಗೊತ್ತು ಅಂತ. ಅಡಿಗರೂ ಗೊತ್ತು, ರಾಜರತ್ನಮ್ಮೂ ಗೊತ್ತು. ರಾಜರತ್ನಂ ಅವ್ರಿಗೆ ನಾನು ಪುಸ್ತಕನೂ ಅರ್ಪಣೆ ಮಾಡಿದ್ದೀನಿ. ಗೋವಿನಿಂದ ಆಳುವವರಿಗೆ, ನೌಕರರಿಗೆ, ಸೂಳೆಯರಿಗೆ ಔದಾರ್ಯ ಪರಾಕ್ರಮ ಕೌಶಲವು ಸತತ ನೆಲೆಸಿರಲಿ ಎಂದ. ಅವನ ವಿಕ್ರಮಾರ್ಜುನ ವಿಜಯದಲ್ಲಿ ಕೊನೆಗೆ ಮಂಗಳಾರ್ಪಣೆ ಮಾಡುವಾಗ ಇದು ನನ್ನ ಕೃತಿ ಯಾರಿಗಾಗಿ ಬರೆದಿದ್ದೀನಿ ಅಂತ ಅವನು ಹೇಳಿದ. ಜೈನನಾಗಿ ಇವನು ಅರ್ಧ ಬ್ರಾಹ್ಮಣನ. ನೀವು ಏನೇ ಆದ್ರೂ ರಕ್ತದಲ್ಲಿ ಬ್ರಾಹ್ಮಣಿಕೆ ಅನ್ನೋದು ಹರಿತಾ ಇದೆಯಲ್ಲ, ಹೌದು, ಕನ್ನಡದ ಮೊದಲನೇ ಆದಿಕವಿ ಪಂಪ ಬ್ರಾಹ್ಮಣನೇ.
DNA.
ಕವಿ ಆದವನು ಅವನೇ, ಮಾರ್ಕ್ಸ್ ಆದವನು ಎಲ್ಲಿ ಯಾವ್ದಾದ್ರು ಫ್ಯಾಕ್ಟ್ರಿ ಕೆಲಸ ಮಾಡಿದಾನ ಅಂತ ಮಿಸ್ಟರ್ ಡಾಕ್ಟರ್ KV Narayana ಹೇಳ್ಬಿಡ್ರಿ. ನಾನು ನೀವಿಬ್ರು ಇವರಿಗೆ ಬ್ರಾಹ್ಮಣ ಶಾಹಿ, ಅವನು ಯಾವನೋ ಬರ್ದಿಯಾನೆ, ನೀವಿಬ್ರು ಮನುದ ವಾದಿಗಳು ಕೂತ್ಕೊಂಡ್ಬಿಟ್ಟು ನಮ್ಮನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ ಅನ್ನೋದಕ್ಕೆ ಆ ಮೂರ್ಖನಿಗೆ ಗೊತ್ತಾಗಬೇಕು. ಇದುವರೆಗೆ ಕನ್ನಡ ಸಾಹಿತ್ಯದಲ್ಲಿ ನಾನು ಯಾವ ಯಾವ ಪುಸ್ತಕಗಳನ್ನು ಅರ್ಪಣೆ ಮಾಡಿದ್ದೀನಿ, ಯಾರಿಗೂ ಮಾಡಿದ್ದೀನಿ. ಹೀಗಂದ್ರೆ ನಿಮಗೆ ಮೆಂಟಲ್ ಹಾಸ್ಪಿಟ್ಲು ಅಂತ ಅನ್ಸ್ಬಿಡುತ್ತಾ? ನನ್ನ ಮೇಧಾಶಕ್ತಿನ ನೀವು ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ನೀವು ಏನಿದ್ರು ಸಾಹಿತ್ಯ ಸಮ್ಮೇಳನಗಳಲ್ಲಿ, ಉತ್ಸವಗಳಲ್ಲಿ, ಬೆಂಗಳೂರು ಉತ್ಸವ, ಧಾರವಾಡ ಉತ್ಸವ, ಜೈಪುರ ಉತ್ಸವಗಳಲ್ಲಿ ನೀವು ಮಿಂಚಬಹುದೇ ಹೊರತು ಮುಂದೆ ನನ್ನ ಸೃಜನಶೀಲತೆ ಹೇಗೆ ಹೋಗ್ತಾ ಇತ್ತು ಅಂದರೆ, ಇದು ಬಹುಶಃ ಸ್ವಲ್ಪ ಇದಕ್ಕೊಂದು ದಾರಿ ಅಂತ ಅಂದರೆ, ನಿಜವಾಗ್ಲೂ ಕನ್ನಡದ ಓದುಗರೇ ಇದ್ದರೆ ಅವ್ರು ತಿಳ್ಕೊಬೇಕಾದ್ದೇನು ಅಂದರೆ, GP Rajaratnam ಅವರಿಗೆ ಆ ಭಾವನೆ ಇತ್ತು. ಅವನ್ನ ಕೆಣಕಿದರೆ ಅದಕ್ಕೆ ತಕ್ಕಂತೆ ಅವರು ಬರವಣಿಗೆ ಮಾಡ್ತಾ ಇದ್ರು. ಇನ್ನು ಅವರೊಬ್ಬರೇ, ಇನ್ಯಾರೂ ಇಲ್ಲ ಕನ್ನಡದಲ್ಲಿ. ಯಾರೂ ಟೀಕೆಗಳು ಟಿಪ್ಪಣಿಗಳು ಎಲ್ಲರ ಬಗ್ಗೆನೂ ಬಂದಿದೆ, ಕಾರಂತರ ಬಗ್ಗೆನೂ ಇದೆ, ಶ್ರೀರಂಗ ಅವ್ರು ಅದಕ್ಕೇನು ಇದು ಮಾಡಿದವರಲ್ಲ. ಇವರು ಹಾಗಲ್ಲ. ಅವರು ಮಹಾಕವಿ ಪುರುಷ ಸರಸ್ವತಿ ಅಂತ ಪುಸ್ತಕ ಬರೆದಿದ್ದಾರೆ. ಅವೋ ಕನ್ನಡದಲ್ಲಿ ಆ ಬಗೆಯ ಒಂದು ವ್ಯಂಗ್ಯವನ್ನ, ಹಾಸ್ಯವನ್ನ ಧ್ವನಿಪೂರ್ಣವಾಗಿ ಕೊಟ್ಟಂತಹ ನನ್ನ ಪ್ರಕಾರ ನಾನು ಬರೆದಿದ್ದೀನಿ. ಅದ್ಯಾರೋ ಮೂರ್ಖ ಒಬ್ಬ ರಿಯಾಕ್ಷನ್ ಮಾಡಿದ್ದಾನೆ, ಅಡಿಗರ ಬಗ್ಗೆ ನಿನಗೇನು ಗೊತ್ತು ಅಂತ. ಅಡಿಗರೂ ಗೊತ್ತು, ರಾಜರತ್ನಮ್ಮೂ ಗೊತ್ತು. ರಾಜರತ್ನಂ ಅವ್ರಿಗೆ ನಾನು ಪುಸ್ತಕನೂ ಅರ್ಪಣೆ ಮಾಡಿದ್ದೀನಿ. ನಾವು ಮದುವೆ ಆದಾಗ ನಾನು ನನ್ನ ಗಂಡ ಹೆಂಡತಿ ಇಬ್ಬರೂ ಹೋಗಿ ರಾಜರತ್ನಂ ಅವರ ಒಂದು ಇದನ್ನ ಬಯಸಿದ್ದು ನಾವು, ಬ್ಲೆಸ್ಸಿಂಗ್ಸ್ ಅಂತಾರಲ್ಲ, ಅದನ್ನು ಬಯಸಿದ್ದಾಗ ಅವ್ರು ಏನು ಮಾಡಿದ್ರು ಅಂತಂದ್ರೆ, ನೀನು ಹಿಂದೆ ನನಗೆ 10-15 ವರ್ಷಗಳ ಹಿಂದೆ ನನಗೊಂದು ಪತ್ರ ಬರೆದಿದ್ದೆ ನೆನಪಿದೆಯೋ ಅಂತ ಹೋಗಿ ತಗೊಂಬಂದು ತೋರಿಸಿದ್ರು ಅವರು.
ಅಂತಹ ಮಹಾನುಭಾವ ಅವರು. ಆ ರತ್ನನ ಪದಗಳು ಇದೆಯಲ್ಲ, ಕೆಂಡ ಎತ್ತಿ ಕನ್ನಡ ಪದಗಳಂದ್ರೆ ರತ್ನಂಗ್ ಪ್ರಾಣ, ಗುಂಡೆ ನೆತ್ತಿ ಕುಡಿದುಬಿಟ್ಟ ಅಂದ್ರೆ ತಕ್ಕೋ ಕನ್ನಡ ಬಾಣ ಅಂತ ಇವೆಲ್ಲ ಬರೀಬೇಕು ಅಂದ್ರೆ ಅವರಿಗೆ ಇರಿಟೇಟ್ ಮಾಡಿದ್ದಾರೆ.
ಕರೆಕ್ಟ್.
ರಾಜರತ್ನಮು ಬೌದ್ಧ, ಜೈನ, ಕನ್ನಡದ ಸಂಸ್ಕೃತದ ಮಹಾಕಾವ್ಯಗಳು ಗೊತ್ತಿರಬಹುದು. ನಿಮ್ಗೇನ್ ಗೊತ್ತು ಸ್ವಾಮಿ ನಮ್ಮ ಹಳ್ಳಿ ಭಾಷೆ, ನಮ್ಮ ಹಳ್ಳಿ ಜನಗಳ ಕಷ್ಟ ಸುಖ ಅಂತ ಹೇಳಿ ಅವರು ಇದು ಮಾಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ನನಗೇನಾಯಿತು ಅಂತಂದ್ರೆ, ಒಂದು ಒತ್ತಡ 12 ವರ್ಷಗಳ ಕಾಲ ನಿರಂತರವಾಗಿ ನಾನು ಯಾವುದೋ ಒಂದು ತೆಲುಗಿನಲ್ಲಿ ಸರಿಯಾದ ಸಂಚು ಅನ್ನೋದು ಕನ್ನಡ ಶಬ್ದ, ತೆಲುಗಿನಲ್ಲಿ ಕುಟ್ರ ಅಂತಾರೆ. ಅಂದ್ರೆ ಆ ಒಂಥರ ಅದನ್ನು ಸಿಕ್ಕಿಸ್ಕೊಂಡು ನರಳುವಂತ ಸಂದರ್ಭ ಬಂದೋಯ್ತು. ಅದರಿಂದ ಆಮೇಲೆ ಹೊರಗಡೆ ಬಿದ್ದೆ, ಅದು ಬಿದ್ದೆ ಗೆದ್ದೆ ಅದೆಲ್ಲವೂ ಸಹಜ. ಆ ಸಂದರ್ಭದಲ್ಲಿ ನನ್ನ ಮೊಮ್ಮಗಳು, ಅದು ಮಗಳ ಕತೆ ಹೇಳಿದೆ ನಿಮಗೆ, ಏನೋ ತಿಳಿ ಹೇಳುವ ಕೃಷ್ಣ ಕಥೆಯನ್ನು. ನನ್ನ ಮೊಮ್ಮಗಳನ್ನ ನಾವು ಎಲ್ಲರೂ ಕುಟುಂಬ ಎಲ್ಲರೂ 4:30ಗೆ ಎದ್ದು, ಅವಳು ಕರ್ನಾಟಕದ ಸ್ಟೇಟ್ ಲೆವೆಲ್ ಈಜುಗಾರ್ತಿ, ಚಾಂಪಿಯನ್ ಅವಳು. ಅದೇನೋ ಓದ್ತಾ ಇತ್ತು ಹೈಸ್ಕೂಲ್ನೆಲ್ಲ, SLCನೋ ಓದ್ತಾ. ಆ ಪ್ರೈಮರಿ ಸ್ಕೂಲಿಂದ ಅವಳು 3-4 ವರ್ಷದಿಂದನೂ ಅವಳು ಹಾಗೇನೆ. ಅವಳು 4:30 ಕರ್ಕೊಂಡೋಗಿ ಅಲ್ಲಿ ಗಡಗಡ ಗಡಗಡ ಅಂತ ಚಳಿ, ಜಯನಗರದ ಸ್ವಿಮ್ಮಿಂಗ್ ಪೂಲ್ಗಳು, ನಾವು ಕೂತ್ಕೊಂಡಿದ್ದು ಏನು ಮಾಡಲ್ಲ ನಾನು. ಆವಾಗ ಮನಸ್ಸಿಗೆ ಬಂದದ್ನೆಲ್ಲ ಕೂಡ ಒಂದು ರೀತಿ ಓದುಗಬ್ಬ ಅಂದ್ರೆ ಇದು ಪದ್ಯನೂ ಅಲ್ಲ, ಗದ್ಯವೂ ಅಲ್ಲ, ಎರಡನ್ನು ಎರಡನ್ನೂ ಸಂಧಿಂಗ ಮಾಡಿ ಮೊದಲನೇ ಇದು ಕನ್ನಡದಲ್ಲಿ ಓದುಗಬ್ಬ ಅಂತ ಹೇಳಿ ಮೊದಲನೇ ಇದು ಎಲ್ಲವನ್ನೂ ಬರೆದಿದೆ.
ಇನ್ ಬಿಟ್ವೀನ್
ಇಲ್ಲಿ ಸುಮ್ಮನೆ ನೋಡಿ ಉದಾಹರಣೆ, ಎಲ್ಲರೂ ಮನೆಯಲ್ಲಿ ಬಳಸೋದೇನು? ನದಿ ಮೂಲ ಋಷಿ ಮೂಲ ಸ್ತ್ರೀ ಮೂಲ ನಮೋ ನಮಃ, ಕುಲಮೂಲ ನೆಲಮೂಲ ಋಷಿ ಮೂಲ ನಮೋ ನಮಃ, ಹೆಣ್ಣು ಮೂಲ ಗಂಡು ಮೂಲ ಹೆಂಗ ಮೂಲ ನಮೋ ನಮಃ. ಹೆಂಗ ಅಂದ್ರೆ ಈಗ ಭಾಷೆನೆಲ್ಲ ಬಳಸಬಾರ್ದು ಅಂತಾರಲ್ಲ, ಮಂಗಳ ಮುಖಿಯರು ಅಂತಾರಲ್ಲ, ಹೆಂಗ, ಹೆಂಗಸು ಗಂಡಸು ಅನ್ನೋ ಹಾಗೆ. ಆಮೇಲೆ ಬುದ್ಧಿ ಮೂಲ ಜ್ಞಾನ ಮೂಲ ಪ್ರಜ್ಞೆ ಮೂಲ ನಮೋ ನಮಃ, ಪಂಚೇಂದ್ರಿಯ ಪಂಚಭೂತ ಪಂಚಾಗ್ನಿಗೆ ನಮೋ ನಮಃ. ಈ ತರ ಬಂದದ್ದೆಲ್ಲ ಆಗ ಫ್ಲಾಶ್ ಇದು.
ಗೊತ್ತಾಯ್ತು.
ನಾನಾಗಿ ನಾನು ಪೆನ್ ಹಿಡ್ಕೊಂಡು ಇದನ್ನ ಬರಿಬೇಕು ಅದನ್ನ ಬರಿಬೇಕು ಇಲ್ಲವೇ ಇಲ್ಲ, ತಾನಾಗಿ ತಾನು ಬಂತು, ಅದನ್ನು ಹಾಗೆ ಇದನ್ನ ಮಾಡಿಕೊಂಡು ಹೋದೆ.
ತಿಣುಕಿದ್ದಲ್ಲ,
ಇದರಲ್ಲಿ ಬಹಳ ಕುತೂಹಲವಾದೇನು ಅಂತಂದ್ರೆ, ಉದಾಹರಣೆ ಮಧ್ಯ ಪದ್ಯ ಈ ತರ ಯಾಕೆ ಬರದೆ? ಕನ್ನಡ ಕವಿ ಕುಲಗುರು ನಿಜ ನಾಡೋಜ ಆದಿಕವಿ ಪಂಪ.
ಓದಿನಿಂದ ಆಳುವವರಿಗೆ, ನೌಕರರಿಗೆ, ಸೂಳೆಯರಿಗೆ ಔದಾರ್ಯ ಪರಾಕ್ರಮ ಕೌಶಲವು ಸತತ ನೆಲೆಸಿರಲಿ ಎಂದ. ಅವನ ವಿಕ್ರಮಾರ್ಜುನ ವಿಜಯದಲ್ಲಿ ಕೊನೆಗೆ ಮಂಗಳಾರ್ಪಣೆ ಮಾಡುವಾಗ ಇದು ನನ್ನ ಕೃತಿ ಯಾರಿಗಾಗಿ ಬರೆದಿದ್ದೀನಿ ಅಂತ ಅವನು ಹೇಳಿದಾನೆ. ಇವತ್ತಿಗೂ ಏನ್ ಬಂಡಾಯ ನಿನ್ನೆ ಮೊನ್ನೆ ಬಂದದ್ದವರು ಈ ಕಾನ್ಸೆಪ್ಟ್ ಇಲ್ವೇ ಇಲ್ಲ. ಅವ್ರ ಪಂಪನ ಬಂಡಾಯ ಕವಿ ಅಂತ ಅವ್ರು ತಿಳ್ಕೊಂಡಿದಾರೋ ಇಲ್ವೋ, ಅವ್ರ ಅಜ್ಞಾನಕ್ಕೆ ನಾನು ಶರಣೋ ಶರಣು. ನಿಜವಾದ ಬಂಡಾಯ ಕವಿ ಪಂಪನೇ. ಇಲ್ಲ ಅಂದಿದ್ರೆ ವಿಕ್ರಮಾರ್ಜುನ ವಿಜಯದಲ್ಲಿ ಕೃಷ್ಣನ ಪಾತ್ರವೇ ಇಲ್ಲದೆ ಇದ್ದಂಗೆ ಮಾಡಿದ್ನಲ್ಲ ಅವನು. ಮಾಡಿ ನೀವು ಯಾವ್ದಾರ ಒಂದು ಕೃತಿ ತಗೊಳ್ಳಿ. ಇಲ್ಲ, ನೀವು ಒಬ್ರು ಬರ್ದಿಲ್ಲ, ಒಂದು ಮಹಾಕಾವ್ಯ ಬರ್ದಿಲ್ಲ, ಮಹಾಕಾದಂಬರಿ ಬರ್ದಿಲ್ಲ. ಅದಕ್ಕೆ ದೇವನೂರು ಮಹಾದೇವನ ಬಗ್ಗೆ ನಾನು ಹೇಳಿದ್ದಕ್ಕೆ ಎಲ್ಲರೂ ಎಗ್ರಿ ಬಿದ್ರಲ್ಲ ನಿಮ್ಮ ಮೂಲಕ ಪ್ರತಿಕ್ರಿಯೆಯಲ್ಲಿ. ಅದಲ್ಲ, ಅವನು ಒಬ್ಬ ಮೂಲತಃ ಅವನು ಬ್ರಾಹ್ಮಣ ಪಂಪ, ಅವ್ರ ತಂದೆಯವರು ಬ್ರಾಹ್ಮಣ. ಇವನು ಮತಾಂತರಗೊಂಡಂತ ಸಂದರ್ಭ. ಆ ಸಂದರ್ಭದಲ್ಲಿ ಜೈನನಾಗಿ ಇವನು ಅರ್ಧ ಬ್ರಾಹ್ಮಣನ. ನೀವು ಏನೇ ಆದ್ರೂ ರಕ್ತದಲ್ಲಿ ಬ್ರಾಹ್ಮಣಿಕೆ ಅನ್ನೋದು ಹರಿತಾ ಇದೆಯಲ್ಲ, ಹೌದು, ಕನ್ನಡದ ಮೊದಲನೇ ಆದಿಕವಿ ಪಂಪ ಬ್ರಾಹ್ಮಣನೇ.
DNA ಅದು.
ಅವನು ಬ್ರಾಹ್ಮಣ ಅಲ್ಲದೆ ಹೋಗಿದ್ದರೆ ವಿಕ್ರಮಾರ್ಜುನ ವಿಜಯ ಬರೀಲಿಕ್ಕೆ ಆಗ್ತಾ ಇರಲಿಲ್ಲ.
ಇರ್ಲಿಲ್ಲ.
ಇದು ನನ್ನ ಸ್ಟ್ಯಾಂಡ್ ಇವತ್ತಿಗೂ. ಇದು ಬಂದ್ಮೇಲೂ ಈಗಲೂ ನಾನೇ ಬರೀಬೇಕದನ್ನ. ನಿಜವಾದ ಬ್ರಾಹ್ಮಣರು ಯಾರ್ಯಾರು ಇದೀಗ ಬಸವಣ್ಣ, ಬಸವಣ್ಣ ಅವ್ರನ್ನ ನೀವು ಲಿಂಗಾಯತರು ಅಂತಾನೆ ಕರೆಯೋಣ. ನಾನಂತೂ ವೀರಶೈವ ಅನ್ನಲ್ಲಪ್ಪ, ನೀವೇ ಅದೇ ಆದೇಶಿದ್ದೀರಿ, ನೀವು ಏನ್ ಹೇಳಿದ್ರೆ ಹಂಗೆ ಕರಿತೀವಿ. ಆದರೆ ಬಸವಣ್ಣ ಯಾರು? ಮೂಲತಃ ಯಾರು? ಬ್ರಾಹ್ಮಣ, ಆರಾಧ್ಯ ಬ್ರಾಹ್ಮಣ. ನೀವು ಅವನ್ನ ತೆಗೆದುಬಿಟ್ಟು ವೀರಶೈವ ಲಿಂಗಾಯತ ಧರ್ಮ ಅನ್ನೋದು ಅಲ್ವೇನ ನಾನ್ಸೆನ್ಸ್. ನಾವೆಲ್ಲರೂ ಶಿವಶರಣರೇ. ನಿನಗೆ ಬೇರೆ ಬ್ರಾಹ್ಮಣಿಕೆ, ಒಕ್ಕಲಿಗ, ವೀರಶೈವ ಅದು ಇದು ಯಾವುದು ಬೇಡ ಅಂದ್ರೆ ಬಾ ಅಂತ ಕೈ ಆಗಿರ್ಬೇಕು. ಕಮ್ಯುನಿಸಂ ಜಗತ್ತು ನಾನೇ ಬರ್ದಿದ್ದೀನಿ, ಮುಂದೆ ಬರುತ್ತೆ ವಿಮರ್ಶೆನಲ್ಲಿ. ಜಗತ್ತಿನ ಮೊಟ್ಟ ಮೊದಲನೆಯ ಕಮ್ಯುನಿಸ್ಟ್ ಪ್ರಣಾಳಿಕೆ ಯಾವುದು ಅಂತಂದ್ರೆ ವಚನ ಸಾಹಿತ್ಯ. ನಾವೆಲ್ಲರೂ ಶಿವಶರಣರೇ. ಅದನ್ನ ಇವರು ಒಪ್ಕೊಳಕ್ಕೆ ಸಿದ್ಧ ಇಲ್ಲ. ಈಗ ಬಂದಿರೋ ರಾಜಕಾರಣಿಗಳು, ಪುಡಾರಿಗಳು, ನಮ್ದು ಒಂದು ಧರ್ಮ ತಗೋ ಗೊತ್ತಾ,
Vote bank,
vote bank ಆಗೋಗಿದೆ. ಸೊ ಹಾಗಾಗಿ ಅದು ಮೊದಲನೇದು. ಪಂಪನಿಗೆ ನಾನು ಶರಣು ಹೋಗಿದ್ದೀನಿ. ಶಿವಶರಣರ ನಡುಗನ್ನಡ ಕ್ರಾಂತಿ ಕವಿ ಹರಿಹರ ಪ್ರಿಯ ರಾಘವಾಂಕ. ನಾನು ಮೊದಲೇ ಇದನ್ನ ಹೇಳಿದೆ, ನನಗೆ ಈ ತರ ನೆನಪಿನಲ್ಲಿ ಇದ್ದೇ ಇರ್ತವೆ ಇದು. ಹರಿಹರ ಪ್ರಿಯ ರಾಘವಾಂಕ ಜನ ಬದುಕಬೇಕೆಂದು ಬಯಸಿದ. ಹರಿಶ್ಚಂದ್ರ ಕಾವ್ಯದಲ್ಲಿ ಕೊನೆಗೆ ಹೇಳುವ ಕೊನೆ ಮಂಗಳ ಪದ್ಯ ಏನು? ಜನ ಬದುಕಬೇಕೆಂದು ಕಾವ್ಯ ಬರೆದೆ ಅಂತಾನೆ ಹರಿಶ್ಚಂದ್ರ ಕಾವ್ಯದಲ್ಲಿ. ಓದ್ಬೇಕು ಸ್ವಾಮಿ ಕನ್ನಡಿಗರು. ಈ ಕಾನ್ಸೆಪ್ಟ್ ಇರೋದು ಭಾರತದಲ್ಲಿ ಎಲ್ಲೂ ಇಲ್ಲ. ಪಂಪನ ಕಾನ್ಸೆಪ್ಟ್ ಇರೋದು ಎಲ್ಲೂ ಇಲ್ಲ.
ನನ್ನನ್ನೇನು ಇವರು ಹುಚ್ಚ ಹಾಸ್ಪಿಟ್ಲ್ ಸೇರಿಸ್ಬೇಕಾಗಿಲ್ಲ, ನಾನು ಎಲ್ಲ ಓದ್ಕೊಂಡ್ ಬಂದೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಹುಚ್ಚ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾದವರು ಯಾರನ್ನು ಅಂದ್ರೆ ಕೊಲೆಗಡಕರನ್ನ. ನಿಮ್ಮಂತ ಕೊಲೆಗಡಕರು ಕನ್ನಡ ಸಾಹಿತ್ಯವನ್ನ ಕೊಲೆ ಮಾಡ್ತಾ ಇದ್ದೀರಿ. ಆ ಹೋರಾಟಗಾರನ್ನ ತಿಂಗಳಿಗೆ ಒಂದ್ಸಲ ಹೋಗಿ ಪಾಠ ಹೇಳಿ ನೀವು ಅವ್ರಿಗೆ. ನಾರಾಯಣ್ ಗೌಡರು ಇರ್ಬೋದು, ಪ್ರವೀಣ್ ಶೆಟ್ಟಿ ಇರ್ಬೋದು, ಇನ್ನೊಬ್ಬ ಶಿವರಾಮೇಗೌಡ ಇರ್ಬೋದು, ಅವರೆಲ್ಲ ನನ್ನ ಹುಡುಗರೆ. ನೀವು ಅವ್ರಿಗೊಂದು ತಿಂಗಳಿಗೆ ಹೋಗಿ ಒಂದು ಒಬ್ಬ ಮೇಷ್ಟ್ರು ಒಂದು ಪಾಠ ಮಾಡಲಿ. ಕನ್ನಡದಲ್ಲಿ ಇಂಥ ಸಾರಸತ್ವ ಇದೆ ಅಂತ ನೀವು ಯಾಕೆ ಹೇಳ್ತಾ ಇಲ್ಲ ಅವ್ರಿಗೆ?
ಇನ್ನೂ ಹೋರಾಟಕ್ಕೊಂದು ಬಲ ಬರುತ್ತೆ.
ಹೌದು, ನಾನು ಇದನ್ನು ಇವತ್ತೇ ಹೇಳ್ತಾ ಇದ್ದೀನಿ.
ಸಾಂಸ್ಕೃತಿಕ ಬಲ
ನಾರಾಯಣ್ ಗೌಡರನ್ನು ಕೂರಿಸ್ಕೊಂಡು ನೀವು ಕನ್ನಡದ ಪಾಠ ಮಾಡ್ರಿ, ಕನ್ನಡದಲ್ಲಿ ಇದೆ ಇದು. ಪಂಪ ಕೊಟ್ಟಿದ್ದಾನೆ, ಅವನು ಬರೀ ಕವಿಯಲ್ಲ, ಕಲಿಯೂ ಹೌದು, ಮಂತ್ರಿಯೂ ಹೌದು.
ಹೌದು.
ಬಸವಣ್ಣ ಮಾತ್ರ ಅಲ್ಲ, ಬಸವಣ್ಣನು ವಚನಕಾರ, ಕವಿ ಮತ್ತು ಮಂತ್ರಿಯೂ ಹೌದು. ಭಕ್ತಿ ಭಂಡಾರಿ ಬಸವಣ್ಣ. ಅದು ಪಂಪನಿಂದನೇ ಇದೆಯಲ್ಲ ನಮ್ಮಲ್ಲಿ, ಎರಡೂ ಇದೆ, ಜಸ್ಟ್ ಪರಂಪರೆಯೇ ಬಂದಿದೆ.
ಪರಂಪರೆ ಇದೆ,
ಹಾಗಾಗಿ ಹರಿಹರ ಪ್ರಿಯ ರಾಘವಾಂಕ ಜನ ಬದುಕಬೇಕೆಂದು, ನೀವು ಯಾರೇ ಆಗಿರ್ಲಿ, ನೀವು ಬಂಡಾಯನೋ ದಲಿತನೋ ಅಲ್ಪಸಂಖ್ಯಾತರೋ ಮೇಲ್ವರ್ಗೋ ಕೆಳವರ್ಗೋ, ನೀವು ಮಾಡೋ ಕೆಲಸ ಎಲ್ಲ ಜನ ಬದುಕಬೇಕೆಂದು. ಮೂರನೇದು, ಮೂರು ಜನನ್ನೇ ನಾನು ತಗೊಂಡಿರೋದು ಇಡೀ ಸಾಹಿತ್ಯದಲ್ಲಿ. ಪಾಪಿ ಗುದ್ದಾರ ಮಿಹುದೌ ಜಗದ್ವ್ಯೂಹ ರಚನೆಯೊಳ್ ಎಂದ ಆಧುನಿಕ ದಾರ್ಶನಿಕ ಕವಿ ಗುರು ಕುವೆಂಪು ವಿಶ್ವ ಮಾನವತೆಯ ಹೆಬ್ಬಾಗಿಲು ತೆರೆದ. ವಿಶ್ವ ಮಾನವತೆಯ ಹೆಬ್ಬಾಗಿಲು ತೆರೆದಿದ್ದಾರೆ. ಇವ್ರು ಹೆಂಗೆ ಅಂತಂದ್ರೆ, ಮೊನ್ನೆ ಸರ್ ನಾರಾಯಣ್ ಮಾತಾಡಿರೋದು ನೋಡಿದ್ರೆ ಫೂಲಿಶ್ ಅಂತಿದೆ. ಅವರು ತತ್ವಗಳನ್ನ ಕೊಟ್ಟಿದ್ದಾರೆ, ಅದನ್ನು ಪ್ರಯೋಗಶೀಲವಾಗಿ ಬಳಸಿಲ್ಲ ಅಂತ ಏನರ್ಥ? ಕವಿ ಆದವನು ಅವನೇ, ಮಾರ್ಕ್ಸ್ ಆದವನು ಎಲ್ಲಿ ಯಾವ್ದಾದ್ರು ಫ್ಯಾಕ್ಟ್ರಿ ಕೆಲಸ ಮಾಡಿದಾನ ಅಂತ ಮಿಸ್ಟರ್ ಡಾಕ್ಟರ್ KV Narayana ಹೇಳ್ಬಿಡ್ರಿ. ಮಾರ್ಕ್ಸ್ ಯಾವ್ದಾದ್ರು ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡಿದಾರ?
ಅಂದ್ರೆ ಕವಿಯು ಪ್ರಾಕ್ಟಿಕಲ್ ಆಗಿ ಹೋಗಿ ಮಾಡಿ ತೋರಿಸ್ಬೇಕು.
ನೀವು ಮಾಡಿದ್ದೀರಾ? ಅದು ನೀವು ಮಾಡಿದ್ದೀರಾ? ಬರಗೂರು ರಾಮಚಂದ್ರಪ್ಪ ಯಾವ್ದಾದ್ರು ಫ್ಯಾಕ್ಟ್ರಿ ಕೆಲಸ ಮಾಡಿದಾನ? ನಾರಾಯಣ್ ಮಾಡಿದಾನ? ಇದೇನ್ರಿ ಅವ್ರ ಮೇಲೆ ನೀವು ಗೂಬೆ ಕೂರ್ಸಂಗೆ? ನೆನ್ನೆ ಪತ್ರಿಕೆ ನೋಡಿ ಮಾತಾಡ್ತಾ ಇರೋದು ನಾನು, ಪುಸ್ತಕ ನೋಡಿಲ್ಲ. ಆದ್ರಿಂದ ಅವರು ವಿಶ್ವ ಮಾನವತೆಯ ಹೆಬ್ಬಾಗಿಲು ತೆರೆದ. ಕೊನೆ ಸಾಲು, ಒಳಗಿನದ್ದು ಹೊರಹಾಕಲು. ನಿಜ, ಒಳಗಿನದ್ದು ಹೊರಹಾಕಲು, ಬಣ್ಣ ಬಯಲುಗೊಳಿಸಲು. ಬಣ್ಣ ಬಯಲು ಮಾಡ್ಬೇಕು ನೀವು. ಇದಲ್ಲ, ಇದು ಇದು ಕಪ್ಪು, ಇದು ಬಿಳಿ ಅಂತ ಹೇಳೋದಕ್ಕೆ ಬಣ್ಣ ಬಯಲುಗೊಳಿಸಲು ಇನ್ನೇನು ಅಕ್ಷರಗಳು ತಳೆಯಲಿ ಹೃದಯ ಸ್ಪಂದನ. ನನ್ನ ಇಡೀ ಕಾವ್ಯ ಹೃದಯ ಸ್ಪಂದನ. ನನ್ನ ಹೃದಯದಲ್ಲಿ ಏನಿದೆಯೋ ಅದನ್ನು ನಾನು ಸ್ಪಂದಿಸಿದ್ದೇನೆ. ಹಾಗಾಗಿ ಈ ಕೃತಿಯನ್ನು ಅರ್ಪಣೆ ಮಾಡಿರೋ ರೀತಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಯಾವ ವ್ಯಕ್ತಿ ಅಲ್ಲ, ಧರ್ಮಶಾಸ್ತ್ರಗಳ ಅಡಿಯಲ್ಲಿ ನರಳುತ್ತಿರುವ ನಾನು ನೀವಿಬ್ರು ಇವರಿಗೆ ಬ್ರಾಹ್ಮಣ ಶಾಹಿ ಅವನು ಯಾವನೋ ಬರ್ದ್ಯಾನೆ, ನೀವಿಬ್ರು ಮನುದ ವಾದಿಗಳು ಕೂತ್ಕೊಂಡ್ಬಿಟ್ಟು ನಮ್ಮನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ ಅನ್ನೋದಕ್ಕೆ ಆ ಮೂರ್ಖನಿಗೆ ಗೊತ್ತಾಗಬೇಕು. ಇದುವರೆಗೆ ಕನ್ನಡ ಸಾಹಿತ್ಯದಲ್ಲಿ ನಾನು ಯಾವ ಯಾವ ಪುಸ್ತಕಗಳನ್ನು ಅರ್ಪಣೆ ಮಾಡಿದ್ದೀನಿ, ಯಾರಿಗೂ ಮಾಡಿದ್ದೀನಿ, ಯಾವ್ಯಾವ ಕಾನ್ಸೆಪ್ಟಲ್ಲಿ ಪರಿಕಲ್ಪನೆಯಲ್ಲಿ ಮಾಡಿದ್ದೀನಿ ಅಂತ ಮಾಡಕ್ಕೆ ಹೋದ್ರೆ ಒಬ್ಬ PhD ಮಾಡ್ಬೋದು. ಅಲ್ಲಿ ಹೇಳ್ತೀನಿ, ಧರ್ಮಶಾಸ್ತ್ರಗಳ ಅಡಿಯಲ್ಲಿ ನರಳುತ್ತಿರುವ, ನ್ಯಾಯಾಂಗದ ಕಟ್ಟಳೆಯಲ್ಲಿ ನಲುಗುತ್ತಿರುವ, ನ್ಯಾಯಾಂಗದ ಕಟ್ಟಳೆಯಲ್ಲಿ ನಲುಗುತ್ತಿರುವ, ನಯವಂಚಕರ ಕಪಿಮುಷ್ಟಿಯಲ್ಲಿ ನವೆಯುತ್ತಿರುವ, ನವೆಯೋದು ಸವಿ ಅಸಹಾಯಕ ಅಮಾಯಕ ಅಭದ್ರ ಜೀವಿಗಳಿಗೆ ನನ್ನ ಕೃತಿ ಅರ್ಪಣೆ.
ಗೊತ್ತಾಯ್ತು ಗೊತ್ತಾಯ್ತು.
ಯಾರಿಗಾರು ಅರ್ಪಣೆ ಮಾಡುವುದಾಗಿತ್ತಲ್ಲ, ಇವ್ರು ಮಾಡಿದಾರಲ್ಲ ಒಬ್ಬೊಬ್ಬ ನಮ್ಮ GS ಅಲ್ಲ, ಅದೇ ಹಳೆ ಮಾದಿಗರ ಕವಿ ಸಿದ್ಧಲಿಂಗಯ್ಯ, ಮಾದಿಗರ ಹನುಮಂತಯ್ಯ, ನೀವು ಯಾರ್ಯಾರಿಗೆ ಮಾಡಿದ್ದೀರಿ?
ಹೌದೌದು.
ಮುಖ್ಯಮಂತ್ರಿಗಳಿಗೆ, ನಾಯಕರುಗಳಿಗೆ.
ಅದು ಮುಂದಿನ ಭವಿಷ್ಯದಲ್ಲಿ ಏನೇನು ಬರ್ಬೋದಾ ಆ ದಾರಿಗಳಿಗೆಲ್ಲ
ನೀವು ಮಾಡ್ಕೊಂಡಿದ್ದೀರಿ. ನಾನು ಏನಾದ್ರು ಆ ಥರ ಮಾಡಿ ಯಾವ್ದಾದ್ರು ಒಬ್ಬ ಮುಖ್ಯಮಂತ್ರಿಗೆ ಪುಸ್ತಕ ಅರ್ಪಣೆ ಮಾಡಿಬಿಟ್ಟು ಹೋಗಿ ದಿನಾ ಅವರ ಸೇವೆ ಮಾಡಿ ಪಾದ ಸೇವೆ ಮಾಡಿದ್ರೆ ಹೇಳಿ. ಹೀಗಂದ್ರೆ ನಿಮ್ಗೆ ಮೆಂಟಲ್ ಹಾಸ್ಪಿಟ್ಲು ಅಂತ ಅನ್ಸ್ಬಿಡುತ್ತಾ? ನನ್ನ ಮೇಧಾಶಕ್ತಿನ ನೀವು ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ನೀವು ಏನಿದ್ರು ಸಾಹಿತ್ಯ ಸಮ್ಮೇಳನಗಳಲ್ಲಿ, ಉತ್ಸವಗಳಲ್ಲಿ, ಬೆಂಗಳೂರು ಉತ್ಸವ, ಧಾರವಾಡ ಉತ್ಸವ, ಜೈಪುರ ಉತ್ಸವಗಳಲ್ಲಿ ನೀವು ಮಿಂಚಬಹುದೇ ಹೊರತು ಅಲ್ಲಿ ಗುಡುಗುವಂಥವ್ರು ಒಬ್ಬರು ಯಾರೂ ಇಲ್ಲ.
ಹೌದು.
ಏನಾಗಿದೆ ಏನಾಗಬೇಕು ಅಷ್ಟೇ.
ಮಿಂಚಿಗಷ್ಟೇ ಸೀಮಿತ
ಆ ಕಾರಣಕ್ಕೆ ಕಸವರ ಅನ್ನೋದು ಕವಿರಾಜ ಮಾರ್ಗದಲ್ಲಿ ಬರುವಂತಹ ಒಂದು ಶಬ್ದ. ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರ ವಿಚಾರಮಂ ಧರ್ಮಮುಂ. ಈ ನಮ್ಮ ಈ ಸಿದ್ದರಾಮಯ್ಯ ಮೊದಲು ಮಾಡಬೇಕಾದ ಕೆಲಸ ವಿಧಾನಸೌಧದ ಎದುರುಗಡೆನೋ ಅಥವಾ ಅವನ ಕಚೇರಿ ಒಳಗಡೆ ಈ ಪದ್ಯನ ಹಾಕ್ಕೋಬೇಕು. ಯಾರು ಬರ್ದಿರೋದು ಯಾರು ಇದನ್ನ? ನೃಪತುಂಗ.
ನೃಪತುಂಗ
ಯಾವನ ಅಲ್ಲ, ನಿನಗಿಂತ ಚಕ್ರವರ್ತಿಯಾಗಿ ಆಳ್ದವನು ಏನ್ ಹೇಳ್ತಾನೆ ಅದನ್ನ? ಕಸವರನೆಂಬುದು ನೆರೆ ಸೈರಿಸಲಾರ್ಪೊಡೆ ಪರ ವಿಚಾರಮಂ ಧರ್ಮಮುಮಂ. ಕಸವರ ಅಂದ್ರೆ ಚಿನ್ನ ಅಂದ್ರೆ ಯಾವುದು ಅಂದ್ರೆ ಪರರ ವಿಚಾರಗಳನ್ನ ನಾವು ಸಹಿಸ್ಕೊಳಕ್ಕಾದ್ರೆ, ಪರರ ಧರ್ಮವನ್ನ ನಾವು ಸಹಿಸ್ಕೊಳಕ್ಕಾದ್ರೆ ಅದು ಕಸವರ.
ಆದ್ರೆ
ಇಲ್ಲ ಅಂದ್ರೆ ಕಸವೇನ್ ಕಸವರಮೇನು ಉಬ್ಬಸಮಂ ಬಸಮಲ್ಲದಿರ್ದು ಮಾಡುವರೆಲ್ಲ. ಇದೇನು ಗೊತ್ತಿಲ್ದಾನೆ, ಕಸ ಅಂದ್ರೂ ಗೊತ್ತಿಲ್ಲ, ವರ ಅಂದ್ರೂ ಗೊತ್ತಿಲ್ಲ.
ಕಸವರ
ಇಂಥವ್ರ ಕೈನಲ್ಲಿ ಆಡಳಿತ ಇದೆ. ಇಂಥವ್ರ ಕೈನಲ್ಲಿ ಈಗ ನಮ್ಮ ಸರ್ಕಾರವೋ ಜನವೋ ಸಿಕ್ಕಿ ನರಳುತ್ತಾ ಇದ್ದಾರೆ. ಈ ಮೇಲು ಕೀಳು ಅಂತ ಇದು ಮಾಡ್ತಿರ್ತಾರೆ. ನೃಪತುಂಗ ಚಕ್ರವರ್ತಿ ಅವತ್ತೇ ಒಂದು ಮಾರ್ಗ ತೋರಿಸ್ಬಿಟ್ಟಿದ್ದಾನೆ. ಈ ಪದ್ಯನ ಪ್ರತಿ ಶಾಲೆ ಕಾಲೇಜುಗಳಲ್ಲಿ ಬಸ್ಸುಗಳಲ್ಲಿ ಹಾಕಬೇಕು. ತೆಗೆದು ಹಾಕಿದ್ದೀನಿ.
ವಿಶೇಷವಾಗಿ ಇನ್ನೊಂದೇನು ಅಂತಂದರೆ, ನನ್ನ ಮೊಮ್ಮಗಳು 3ನೇ ವರ್ಷದಿಂದ ಚಿತ್ರ ಬರೀತಾ ಇದ್ಲು. ಒಂದು ಕಡೆ ಸ್ವಿಮ್ಮಿಂಗು, ಇನ್ನೊಂದು ಕಡೆ ಚಿತ್ರ. 3ನೇ ವರ್ಷಕ್ಕೆ ಅವಳು ಆರ್ಟ್ ಎಕ್ಸಿಬಿಷನ್ ಮಾಡಿದ್ದಾಳೆ ವೆಂಕಟಪ್ಪ ಆರ್ಟ್ ಗ್ಯಾಲರಿನಲ್ಲಿ. ಕೃಷ್ಣ ರಾಯಚೂರು, ಹಡಪದವರು, ಇವರೆಲ್ಲ ಸೇರಿಕೊಂಡು ನಮ್ಮ MS Murthy, Chisu Krishna Shetty, Chandrashekhar, C Chandrashekhar, ಇವರೆಲ್ಲರೂ ಸೇರಿ ಆ ಮಗುವಿನ ಪೇಂಟಿಂಗ್ಸನ್ನು ಒಂದು 30-35 ಎಕ್ಸಿಬಿಷನ್ ಮಾಡಿದ್ದಾರೆ.
ಅರೆ ರೇ.
ಆ ಪೇಂಟಿಂಗ್ಸಲ್ಲಿ ಒಂದನ್ನು ತೆಗೆದು ನನ್ನ ಮುಖಪುಟಕ್ಕೆ ಹಾಕಿದೆ. ಇದು ನನ್ನ ಮೊಮ್ಮಗಳು ಬರೆದಂಥ ಕಸವರ. ಇದು ವಿಶೇಷ. ಇನ್ನು ಈ ಲಿಸ್ಟಲ್ಲಿ ಹೇಳ್ಬೋದಾದ್ದು, ಈ ಲಿಸ್ಟಲ್ಲೇ ಹೇಳ್ಬೋದಾದ್ದು, ನಾನು ಇಷ್ಟೆಲ್ಲ ಮಾಡುವಾಗ ನಾನು ಇನ್ನು ಬೆಂಗಳೂರೇ ನೋಡಿರಲಿಲ್ಲ, ಯಾವ ಸಾಹಿತ್ಯ ಸಮ್ಮೇಳನವೂ ನಾನು ನೋಡಿರಲಿಲ್ಲ.
ಎಲ್ಲಿದ್ರಿ ಆಗ?
ಗದ್ದೆ ಹೊಸೂರು ಅಂತ ಮಂಡ್ಯ ಜಿಲ್ಲೆಯ ಒಂದು ಹಳ್ಳಿ ಅದು, KR ಪೇಟೆ ತಾಲ್ಲೂಕು, ಅಕ್ಕಿ ಹೆಬ್ಬಾಳ್ ಹೋಬಳಿ ಒಂದು ಹಳ್ಳಿ. ಓದಿದ್ದೆಲ್ಲ ನಾನು ಏನಿದ್ರು ಇದು ಎಂಥದ್ದು ಹೊಳೆನರಸೀಪುರ, ಕಿಕ್ಕೇರಿ, ಮಂದಗೆರೆ, MSK ಪ್ರಭು ಊರದು ಮಂದಗೆರೆ, ಇಂಥ ಕಡೆಯಲ್ಲೇ ಇದ್ದವನು ನಾನು. ದಿಢೀರಂತ ನನ್ನ ತಂಗಿಗೆ ಮದುವೆ ಆಯಿತು 70ನೇ ಇಸ್ವಿನಲ್ಲಿ. ಆವಾಗ ನನಗೇನು ಪದವಿ ಇಲ್ಲ, ಹಾಳಿಲ್ಲ, ಮೂಳಿಲ್ಲ, ಕೆಲಸವಿಲ್ಲ, ಎಂಥದ್ದು ಇಲ್ಲ. ಆ ಕಾಲಕ್ಕೇನೆ ಏನು ಶುರುವಾಗೋಯ್ತು ಅಂದರೆ ಜನರಲ್ ಕೆಟಗರಿ, ಜನರಲ್ ಕೆಟಗರಿ ಅಂದರೆ ಬ್ರಾಹ್ಮಣರಾದವರಿಗೆ ಸರ್ಕಾರಿ ಉದ್ಯೋಗವಿಲ್ಲ.
ಹೌದು.
ಅದರಲ್ಲಿ ಮಹಾನುಭಾವ ನಾನು 11th standard fail, ಇನ್ನೇನು ಕೊಟ್ಟ ನಾನೇನು MA PhD ಏನೂ ಮಾಡಿರಲಿಲ್ಲ. ಆಗ ನಾನು ನನ್ನ ತಂಗಿ ಮದುವೆ ಆಗಿತ್ತಲ್ಲ, ಅವಳು ಬೆಂಗಳೂರಿಗೆ ಬಂದಳು. ನಮ್ಮ ಭಾವ ಅವರು ನಮ್ಗೆ ಹೆಮ್ಮೆ ವಿಷಯ ಏನು ಅಂದರೆ 2 ಯುದ್ಧದಲ್ಲಿ ಭಾಗವಹಿಸಿದ್ದಾರೆ ನನ್ನ ತಂಗಿ ಗಂಡ GN Shankar Narayan ಅಂತ, ಗೊತ್ತಾಯ್ತಾ? ಅವ್ರು 2 ಯುದ್ಧದಲ್ಲಿ ಭಾಗವಹಿಸಿದ್ದಾರೆ ಶ್ರೀನಗರದ ಅಲ್ಲಿ ಆ ತುತ್ತ ತುದಿನಲ್ಲೆಲ್ಲ. ನಾವು ಹೌದು ಅನುದಿನವೂ ನಾವು ನರಳ್ತಾ ಕೂತಿದ್ದ, ಏನಾಗ್ಬಿಡುತ್ತೋ ಏನಾಗ ಯುದ್ಧ ಬಂತು ಅಂದರೆ, ಪಾಕಿಸ್ತಾನ ಚೈನಾ ಯುದ್ಧ ಬಂತು ಅಂದರೆ ನಮಗೆ ಭಯ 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 ಭಯ. ಅಂಥದ್ರಲ್ಲಿ ಅವರು ಬಂದು ಒಂದು 6 ತಿಂಗಳೋ ಏನೋ ಒಂದು ವರ್ಷನೂ ಇರಲಿಲ್ಲ. ಬೆಂಗಳೂರಿನಲ್ಲಿ ಚಾಮರಾಜಪೇಟೆಯಲ್ಲಿ ಅವರು ಇರುವಾಗ, ನೀನು ಬಾ ಇಲ್ಲಿಗೆ, ಏನಾದ್ರು ಟೈಪಿಂಗು ಅದು ಇದು ಕಲ್ತ್ಕೊಳ್ಳೋದು. ನಾನು ಟೈಪಿಂಗು ಹೋದೆ ಒಂದು ವಾರ, ಅದು ನಮಗೆ ಅದೇನು ಹತ್ತಲಿಲ್ಲ ನನಗೆ. ಆಮೇಲೆ ನನಗೆ ಚೆನ್ನಾಗಿ ಹತ್ತಿದ್ದೇನು ಅಂದರೆ ಮೃದಂಗ ಬಾರಿಸೋದು. ಎಂ ವಾಸುದೇವ್ ಮೋಹಿತೆಯವರು ಮರಾಠಿಗರವರು ಈಗ ಇದ್ದಾರೆ, ಅವ್ರಿಗೆ 85-90 ವರ್ಷ ಅವ್ರಿಗೆ ಮೇಷ್ಟ್ರು ಇದ್ದಾರೆ ಇನ್ನು ನಮ್ಮ ಮೇಷ್ಟ್ರು ಈಗಲೂ ಅವ್ರ ಹತ್ರಕ್ಕೆ ಹೋಗ್ತಿರ್ತೇನೆ ಈಗಲೂ ಅದೇ ಗುರುಭಾವದಿಂದ. ವಾಸುದೇವರಾವ್ ಮರಾಠಿಗರು. ಆಮೇಲೆ ಸಂಗೀತನ ನಾನು ಶೇಷಾದ್ರಿ ಗವಾಯಿಗಳ ಹತ್ರ, ಪಕ್ಕದ ಕ್ಲಾಸ್ ಅದು, ಆ ಕ್ಲಾಸಲ್ಲಿ ಹೋಗಿ ಅವ್ರ ಹತ್ರ ಹಿಂದೂಸ್ತಾನಿ ಸಂಗೀತನ ನಾನು ಹೇಳ್ಸ್ಕೊಳ್ಳೋಕೆ ಶುರು ಮಾಡ್ತಾ ಇದ್ದೆ. ನನಗೇನೆಂದರೆ ವಚನ ಸಾಹಿತ್ಯವನ್ನು ಹಿಂದೂಸ್ತಾನಿಯವರು ಪ್ರಚಾರ ಮಾಡಿದ ಹಾಗೆ ಕರ್ನಾಟಕ ಸಂಗೀತ ಅವರು ಮಾಡಿಲ್ಲ. ಈ ಮೂಲಕ ಹೇಳ್ತಾ ಇದ್ದೀನಿ ನಿಮಗೆ. ನಾನು RK ಶ್ರೀಕಂಠನ್ನು ಇನ್ನೊಬ್ಬರಿಗೆ ಎಲ್ರಿಗೂ ಸವಾಲು ಹಾಕಿದ್ದೆ. ಸವಾಲೇ ಅದು ಶಬ್ದ.
ರಿಕ್ವೆಸ್ಟ್ ಅಲ್ಲ, ಏನಂತಂದ್ರೆ ದಯವಿಟ್ಟು ಹೇಗೆ ತಮಿಳುನಾಡಿನಲ್ಲಿ ಸುಬ್ರಹ್ಮಣ್ಯ ಭಾರತಿ ಮಹಾಕವಿಯವರ ಒಂದು ಕೃತಿಯನ್ನು ಹಾಡಲೇಬೇಕವರು, ಹಾಗೆ ನೀವು ನಮ್ಮ ಸಂಗೀತಗಾರರು, ಕರ್ನಾಟಕ ಸಂಗೀತಗಾರರು ಒಬ್ಬ ಕವಿಯ, ಅದು ಬೇಂದ್ರೆ ಆಗಿರಲಿ, ಪುತಿನ ಆಗಿರಲಿ, ಕುವೆಂಪು ಆಗಿರಲಿ, ಯಾರೇ ಆಗಿರಲಿ ರೀ, ಒಂದು ಹಾಡ್ರಿ ಅಂತಂದ್ರೆ ಆ ಶ್ರೀಕಂಠನೇ ಅಂದ್ಬಿಟ್ರು. ಇಲ್ಲ ಇಲ್ಲ, ನಮಗೆ ಗುರು ಪಾಠದಿಂದ ನಾವು ಕಲ್ತಿದ್ದು ಮಾತ್ರಮೇ ಹೇಳುದು. ಅಂದ್ರೆ ಏನು ಇವರು? ಅದೇ ತ್ಯಾಗರಾಜರು, ಅದೇ ಪುರಂದಾಸರು, ಅದೇ ಕನಕದಾಸರು, ಅವ್ರು ಹೇಳ್ಕೊಟ್ಟಿರೋದನ್ನೇ ಇವರು ಅದೇ ಅರ್ಧ ಅಂದ್ಕೊಂಡು ಕೂತಿರ್ತಾರೆ ಇವರು.
ಅದೇ ಹೌದು, ಪಠ್ಯ ಬದಲಾವಣೆ ಇಲ್ಲ,
ಇಲ್ವೇ ಇಲ್ಲ. ನಾನು ಹೇಳೋದೇನು ಅಂದರೆ, ನೀವು ಒಂದು ವಚನ ಹಾಡಿ ಜನಕ್ಕೆ ಮುಟ್ಟುತ್ತೆ, ಕನಕದಾಸರ ಒಂದು ಕೀರ್ತನೆ ಹಾಡಿ ಮುಟ್ಟುತ್ತೆ ಅಂತ ಹೇಳುವ ಕಾಲದಲ್ಲಿ ನಾನೇನು ಮಾಡಿದೆ, ಬೆಂಗಳೂರಿಗೆ ಬಂದೆ, ಸಂಗೀತಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ವಚನ ಹೇಳ್ಕೊಡಿ ಅಂತ ಇದ್ದೆ ಶೇಷಾದ್ರಿ ಗವಾಯಿಗಳನ್ನ. ನನಗೆ ಹಿಂದಿ ಬರ್ತಿರಲಿಲ್ಲ ಇದನ್ನು.
ಹ್ಮ್.
ಆದ್ದರಿಂದ ಇದು ನೋಡಿ, ಅದ್ಭುತವಾದ ಪುಸ್ತಕ ಇದೊಂದು. ಪ್ರಿಂಟ್ ಆಗೋದಕ್ಕೆ 50 ವರ್ಷ ಬೇಕಾಯಿತು. ಅದು ಇದೇನು ಅನ್ನೋದು ಹೇಳಬೇಕು. ಮುದ್ರಾ ಕಾಣೋದು ಎಂತೆಂಥವ್ರು ಮುನ್ನುಡಿ, Professor G Venkatasubbaiah, Professor L S Sheshagiri Raya, Doctor H L ನಾಗೇಗೌಡರು ಎಲ್ಲರೂ ಬರ್ತಿದ್ದಾರೆ. ಇದು ಭಾರತದಲ್ಲಿಯೇ ಯಾವ ನಗರಕ್ಕೂ ಮತ್ತು ಭಾಷೆನಲ್ಲೂ ಆಗದೆ ಇರೋ ಕೆಲಸನ ಹರಿಹರಪ್ರಿಯ ಮಾಡಿದ್ದಾರೆ. ಎಲ್ಲರೂ ಸಹ ಬೇಷ್ ಬೇಷ್ ಅಂದರು, ಯಾರು ಪ್ರಕಟಿಸಲಿಲ್ಲ. ಅದೆಲ್ಲ ಬಿದ್ದಿತ್ತು ಬಾಕ್ಸಲ್ಲಿ ಮನೆಯಿಂದ ಮನೆಯಿಂದ. ನಾವು 78 ನನ್ನ ಮದುವೆ ಆಗಿದ್ದು 78, ನಾನು ಬಂದಿದ್ದಿಲ್ಲ 68 69ಕ್ಕೆ ಅಂತ ಕಾಣಿಸುತ್ತೆ. ಅಲ್ಲಿಂದ ಹಿಡಿದು ನನ್ನ ಒಂದು ಪೇಪರ್ ತುಂಡನ್ನು ಬಿಸಾಕಿಲ್ಲ ನಾನು, ಹೊತ್ಕೊಂಡು ಹೊತ್ಕೊಂಡು ಬರ್ತಾನೆ ಇದ್ದೀನಿ. ಒಂದು ಸಲ ಇಲ್ಲಿಗೆ ಬಂದಮೇಲೆ, ಮಾಜರಹಳ್ಳಿಗೆ ಬಂದಮೇಲೆ ಒಂದು ಬಾಕ್ಸ್ ನೋಡಿದೆ, ಅಲ್ಲಿ ಸ್ಕ್ರಿಪ್ಟ್ ಸಿಕ್ಬಿಡ್ತು. ಬೆಂಗಳೂರಿನಲ್ಲಿ 71ನೇ ಇಸ್ವಿನಲ್ಲಿದ್ದ ಎಲ್ಲ ಕ್ಷೇತ್ರದ ಅವರು, ಅಧ್ಯಾತ್ಮ ಇರ್ಬೋದು, ಅನುವಾದ ಮಾಡಿದವ್ರು ಇರ್ಬೋದು, ಸಿನಿಮಾದವ್ರು ಇರ್ಬೋದು, ವಿಜ್ಞಾನಿಗಳು ಅಂದರೆ ವಿಜ್ಞಾನ ಪಾಠ ಮಾಡುವ ಸೈನ್ಸ್ ಮೇಸ್ಟ್ರುಗಳು ಇರ್ಬೋದು, ಅವ್ರು ಬರೆದಿರೋ ಪುಸ್ತಕಗಳು ಇತ್ಯಾದಿ ಎಲ್ಲವನ್ನು 300 ಜನವನ್ನು ಪ್ರತ್ಯಕ್ಷ ನೋಡಿ ಮನೆ ಮನೆಗೆ ಹೋಗಿ ಬಾಗಿಲು ಬಡಿದು, ನೀವು ಪುಸ್ತಕ ಬರೆದಿದ್ದೀರಾ? ನಾವು ಟೆಕ್ಸ್ಟ್ ಬುಕ್ ಬರೆದಿದ್ದೀವಿ, ಅದನ್ನೇ ಹೇಳಿ, ಅದೆಲ್ಲ
ಪರಿಚಯ.
ಹೌದು, ವಿಮರ್ಶೆ ಸಮೇತ. ನಾನು ಪ್ರಥಮ ಬಾರಿಗೆ ಬಿ ಪುಟ್ಟಸ್ವಾಮಯ್ಯ ಅವ್ರ ಬಗ್ಗೆ ಬರೆದಿರೋದು, ಲಂಕೇಶ್ ಬಗ್ಗೆ, ನರಸಿಂಹಸ್ವಾಮಿ ಬಗ್ಗೆ, ಕೆ.ವಿ. ನಾರಾಯಣು ಈಗ ಅದಕ್ಕೆ ಮುನ್ನುಡಿ ಬರೆದಾಗ ಹೇಳ್ತಾರೆ. ಆಗ ಹರಿಹರ ಪ್ರಿಯರಿಗೆ ವೋಟಿಂಗ್ ಪವರು ಇರಲಿಲ್ಲ, ಅತಿ ಚಿಕ್ಕ ಹುಡುಗ ಅನ್ನೋದು ಒಂದು. ಅವ್ರು ಏನು ಅವತ್ತು ಎತ್ತಿದ್ದಾರೋ ಚರ್ಚೆಯ ವಿಷಯಗಳು ಅದು ಇವತ್ತಿಗೂ ಪ್ರಸ್ತುತ,
ಜೀವಂತ.
ಅಂದ್ರೆ ನಾನೇ ಅನ್ಕೋತೀನಿ, ನಾನು ಅಷ್ಟು ಮಟ್ಟಿಗೆ ಆಲೋಚನೆ ಮಾಡಿದ್ನಾ? 71ನೇ ಇಸ್ವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ನಾವು 2025ರಲ್ಲಿದ್ದೀವಿ.
ನಾನು ನುಗ್ಗಿದ್ದೇನೆ ಹೊರತು ನನಗೆ ಸರಿಯಾದ ಪ್ರಾಶಸ್ತ್ಯ ಸಿಕ್ಕಲಿಲ್ಲ.
ಇಲ್ಲ, ನೀವು ನುಗ್ಗಿದ್ರಿ ಹೊರತು ಬಗ್ಲಿಲ್ವಲ್ಲ.
ಅಲ್ಲ, ಅದು ಬೇರೆ.
ಬಗ್ಗಿದ್ರೆ ಸಿಕ್ತಿತ್ತು,
ಇನ್ನೇನಾದ್ರು ಕೆಲಸ ಮಾಡ್ಬೋದಾಗಿತ್ತು ಅನ್ನೋದಕ್ಕೆ ಇದು ಉದಾಹರಣೆ. 300 ಜನದ್ದು ಮಾಡಿದ್ದೀನಿ. ಆಮೇಲೆ ಇದಕ್ಕೆ ಎಷ್ಟು ದುಡ್ಡು ಹಾಕಿದ್ದೀನಿ ಅಂದರೆ ಅವರ ಸ್ವಹಸ್ತಾಕ್ಷರಗಳನ್ನು ಕೂಡ ಈ ನೋಡಿ, ಕಂಬಾರರದೇ ಸಿಕ್ತು. ಪರಮಶತ್ರುಗಳಲ್ಲಿ ಒಬ್ಬರು ಇವರು, ಪರವಾಗಿಲ್ಲ. ಕಂಬಾರ ಬರೆದು ಒಂದು ಕಾರ್ಡ್ ಮಾಡಿಸಿದ್ನಲ್ಲ, ಅದರಲ್ಲಿ ತುಂಬಿರುವಂಥದ್ದು ಇದರಲ್ಲಿ ಕೊಟ್ಟಿದೆ. ಎಲ್ಲರೂ ಲಂಕೇಶ್, ನರಸಿಂಹಸ್ವಾಮಿಯವರು, ಮಾಸ್ತಿಯವರು, DVಜಿಯವರು, ಎಲ್ಲರದ್ದು ನಾನು ಎಲ್ಲ ಹಾಗೆ ಪಡಿ ಹೆಚ್ಚಿನ ಹಾಗೆ ಪ್ರಿಂಟ್ ಮಾಡಿಸಿದ್ದೀನಿ, ಸುರಿದಿದ್ದೀನಿ ದುಡ್ಡನ್ನು. ಯಾರು ಇದಕ್ಕೆ ಇದು ಮಾಡಲಿಲ್ಲ. ಹಾಗಾಗಿ ಬೆಂಗಳೂರು ಬರಹಗಾರರು ಅನ್ನೋದು ನನ್ನ ಒಂದು ಸಾಂಸ್ಕೃತಿಕ ಚರಿತ್ರೆಯ ಒಂದು ಇದರಲ್ಲಿ ಪ್ರವಾಸದಲ್ಲಿ ಒಂದು ಮೈಲಿಗಲ್ಲು ಅಂತ ನನಗೆ ನಾನೇ ತಿಳ್ಕೊಂಡಿದ್ದೀನಿ. ಇದನ್ನು ತೆಗೆದು ನೋಡಬೇಕು ವಿದ್ವಾಂಸರಾದವರು ಅಥವಾ ಬೇರೆ ಇದಕ್ಕೆ ಮೀರಿ ಕೆಲಸ ಮಾಡಿ. ನಾನೇ ಅಂತ ಹೇಳ್ಕೊಂಡೇನು ಇಲ್ಲ. ಎಲ್ಲ ಹೇಳ್ತಾರೆ ಇವ್ನು ನಾನೇ ನಾನೇ ಸ್ವಪ್ರತಿಷ್ಠೆ ಅಂತ ಹೇಳ್ತಾರೆ, ಮಾಡಿರೋದನ್ನು ಇಲ್ಲ ಅನ್ನೋದ. ಅಯ್ಯೋ ಕನ್ಮುವೆ, ನಾನು ಮಾಡಿದ್ದೀನಿ ಅಂತ ಹೇಳಿದ್ರೆ ಸ್ವಪ್ರತಿಷ್ಠೆ ಆಗ್ಬಿಡುತ್ತಾ? ಹೇಳೋದೇ ಬೇಡ ಅಂತಂದ್ರೆ ಕನ್ನಡ ಹೇಳದೇನೆ ಯಾಳಾಗಿರೋದು ಹೀಗೇನೆ. ಕನ್ನಡಿಗರು ಅಂಜು ಪುರುಕರು, ತಮಿಳ್ನವ್ರಿಗೆ ತೆಲುಗಿನವ್ರಿಗೆ ಹೋಲಿಸ್ಕೊಂಡ್ರೆ ನೀವು ಏನು ಮಾಡಿದ್ರಿ? ಕವಿರಾಜ ಮಾರ್ಗನೇ ಸರಿಯಾಗಿ ಓದಿಲ್ಲ ನೀವು, ಇನ್ನು ನನ್ನನ್ನೆಲ್ಲಿ ಓದ್ತೀರಿ? ಆ ಕೆಲಸವನ್ನು ಅದನ್ನು ನಾನು ಅಚ್ಚುಕಟ್ಟಾಗಿ ಅದನ್ನು ಮಾಡಿದ್ದೀನಿ. ಇದು ನನ್ನ ಸೃಜನಶೀಲತೆಯ ಒಂದು ಹಿನ್ನೆಲೆ. ಇದು ಮುಂದೆ ಎಲ್ಲಿ ಕರ್ಕೊಂಡು ಹೋಗುತ್ತೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ನಾನು ವ್ಯಕ್ತಿ ಚಿತ್ರಗಳನ್ನು ಸಾಕಷ್ಟು ಬರೆದಿದ್ದೀನಿ. ಇದನ್ನು ನಾವೀಗ ತಗೋಬಹುದು.
ಓಕೆ.